ಇನ್ನು ಆರ್ನೂರ ಹತ್ತು ರೂಪಾಯಿ ಇದ್ದಂತ ತುಪ್ಪದ ಬೆಲೆಯನ್ನ ಒಂದು ಲೀಟರ್ಗೆ ಏಳ್ನೂರು ರೂಪಾಯಿಗೆ ಹೆಚ್ಚಿರುವಂತಹ ವಿಚಾರ ಇದೆಯಲ್ಲ, ಇದು ರಾಜ್ಯಾದ್ಯಂತ ಬಹಳ ಸಿಟ್ಟಿಗೆ ಕಾರಣ ಆಗ್ತಾ ಇದೆ. ಅದರಲ್ಲೂ ಕೂಡ ಇದನ್ನ ನಾವು ಸಚಿವರುಗಳನ್ನ ಆಮೇಲೆ ಕೆಲ ನಾಯಕರುಗಳನ್ನ ಕೇಳಿದ್ರೆ ತುಪ್ಪ ತಿನ್ನೋದು ಶ್ರೀಮಂತರು, ಬಡವರಿಗೆ ಏನ್ ಸಮಸ್ಯೆ ಇಲ್ಲ ಬಿಡಿ ಅನ್ನುವಂತ ರೀತಿಯಾದಂತ ಅವರ ಹೇಳಿಕೆಗಳಿದೆಯಲ್ಲ, ಇದು ಜನರನ್ನ ಮತ್ತಷ್ಟು ಸಿಟ್ಟಿಗೆ ಹಚ್ತಾ ಇದೆ. ಹಂಗಾರೆ ಬಡವ ತುಪ್ಪ ತಿನ್ನಬಾರ್ದಾ ಅನ್ನೋ ಪ್ರಶ್ನೆಯನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಜನ ಹೇಗೆ ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬನ್ನಿ ನೋಡೋಣ.
ಇವರು ರಾಜ್ಯ ಸರ್ಕಾರದವರು ಫ್ರೀ ಬಸ್ ಮಾಡಿದ್ರು ನಮ್ಗೆ, ನಾವು ಮಾಡಂತ ಹೇಳಿಲ್ಲ. ಅದನ್ನ ಎಲ್ಲ ಅವ್ರಿಗೆಲ್ಲ ಹೊಡೆತ ಬಿದ್ದೈತೆ ಅಂತ ಹೇಳಿ ಹಿಂಗೆ ರೇಟ್ ಎಲ್ಲ ಹೆಚ್ಚಿಗೆ ಏರಿಸುವಂಥ ಕೆಲಸ ಅವ್ರು ಮಾಡಾತ್ತಾರ. ಅದಕ್ಕೆ ಏನಾದರೂ ಇದಕ್ಕೆ ನಮ್ಮ ಒಂದು ಸ್ವಲ್ಪ ಕ್ರಮ ತಗೊಂಡ್ರೆ ಭಾಳ ಚಲೋ ಆಗ್ತದೆ ಸರ್. ಬಹಳ ಅನುಕೂಲ ಆಗಿದೆ ಸರ್ ಜಿ ಎಸ್ ಟಿಯಿಂದ. ಈಗ ನೋಡ್ರಿ, ಮೊನ್ನೆಲ್ಲ ನಾವು ದೀಪಾವಳಿಗೆ ಕಾರೆಲ್ಲ ಎಷ್ಟು ಖುಷಿಯಿಂದ ತೊಗೊಂಡ್ವಿ ನಾವು. ಜಿ ಎಸ್ ಟಿ ಕಮ್ಮಿ ಆಗಿದ್ದಕ್ಕೆ ನಾವು ಹೆಚ್ಚಿಗೆ ಹೆಚ್ಚಿಗೆ ಕಾರ್ ತೊಗೊಂಡ್ವಿ, ವಾಹನ ಎಲ್ಲ ಖರೀದಿ ಮಾಡಿದ್ವಿ. ಅದೇ ರೀತಿ ನಮ್ಗೆ ಇನ್ನೂ ಖುಷಿ ಇತ್ತು, ಇನ್ನೂ ಕಮ್ಮಿ ಬೆಲೆ ಆಗ್ತೈತಿ, ಕಮ್ಮಿ ಬೆಲೆ ಆಗ್ತೈತಿ ಅಂತ ಹೇಳಿ. ಮತ್ತು ಒಮ್ಮೆಲೆ ಒಮ್ಮೆಲೆ ತುಪ್ಪದ ರೇಟು ಇವತ್ತು ಹೆಚ್ಚಿಗೆ ಮಾಡ್ತಾರೆ, ಮತ್ತು ಇನ್ನೊಂದು ರೇಟು ನಾಳೆ ಹೆಚ್ಚಿಗೆ ಮಾಡ್ತಾರೆ ಅವರು. ನಾವು ಮಧ್ಯಮ ವರ್ಗದ ಜನ ಬದುಕೋದು ಬಹಳ ಕಷ್ಟ ಆಗೈತಿ. ಅದಕ್ಕೇನಂತ ಅವ್ರು ಕ್ರಮ ಕೈಗೊಳ್ಬೇಕ್ರಿ ಇದಕ್ಕೆ.
ಮೋದಿಯವರು ಜಿ ಎಸ್ ಟಿ ಕಡಿಮೆ ಮಾಡಿದ್ದಕ್ಕೆ ಎಲ್ಲರಿಗೂ ಖುಷಿ ಇದೆ. ಆದರೂ ಈ ಕಾಂಗ್ರೆಸ್ ಸರ್ಕಾರ ಇದು ಹೆಂಗಿದೆ ಅಂದರು, ಸಂಧಿ ಇದು ಮಂದಿ ಒಳಗೆ ಕೊಟ್ಟು ಸಂಧಿ ಒಳಗೆ ಇಸ್ಕೋತಿದ್ದಾರೆ ಅವರು. ಅದಕ್ಕೆ ಇದು ಇದನ್ನು ಸರಿ ಆಗ್ತಾ ಇಲ್ಲ. ತೊಂಬತ್ತು ರೂಪಾಯಿ ಒಮ್ಮಕ್ಲೆ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸರಿಯಲ್ಲ ಸರ್, ಇದು ಹಿಂಗೆ ಮಾಡೋದು ಸರಿಯಲ್ಲ, ಇದು ಹಿಂಗೆ ಮಾಡೋದು ಸರಿಯಲ್ಲ. ಎದಕ್ಕೋ ಎದಕ್ಕೋ ಫ್ರೀ ಕೊಟ್ಟು ಎದ್ರಕ್ಕೆ ಅದು ಡಬಲ್ ಅಲ್ಲ ತ್ರಿಬಲ್.